ಕಾಡಬೇಡ ನೀ ಹೇಳಿ ಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂತ ನಿಜವನ್ನು ಹೇಳಿಬಿಡು. ನನ್ನಾನೆ ನಿನ್ನಾನೆ ಒಂದೇನೆ ಇಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಇಂದು, ನನ್ನಾನೆ ನಿನ್ನಾನೆ ಒಂದೇನೆ ಇಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಇಂದು. ಮುದ್ದಿಟ್ಟ ಮಾತು ಹೇಳು ನೀ.
ನಾ ಕೊಟ್ಟ ಮುಗುಬಟ್ಟ ತಗುದೇನ, ಜೀವನದ ಪ್ರೀತಿ ಹೋಗುದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ನಾ ಕೊಟ್ಟ ಮುಗುಬಟ್ಟ ತಗುದೇನ, ಜೀವನದ ಪ್ರೀತಿ ಉಗುದೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇನ. ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮರತೇ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ನಿನ್ನ ನಮ್ಮೂರ ಕ್ಲಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತಿದ್ದಿ ನೀನು ನಮ್ಮೂರ ಕ್ಲಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ, ಮನಸ್ಸಿಗಾತು ತ್ರಾಸ. ಕನಸ್ನ್ಯಾಗ ಕಾಡಿ ಮಾಡಿದೆಲ್ಲ ಮೂಡೆ ತಿರುಗಿ ಮತ್ತ ಹಾಸ. ಓ ಓ ಓ ಓ ಓ ಓ.
ಹುಡುಗಿ ನಿನ್ನ ಮೈ ಮೈ ತೋರ್ಸಕತ್ತಿ ನೈ ನೈ, ಹುಡುಗಿ ನಿನ್ನ ಮೈ ಮೈ ತೋರ್ಸಕತ್ತಿ ನೈ ನೈ. ಸಂಧ್ಯಾ ಹಿಡ್ದ ಜಗ್ಗಲಿನ ನಾ ನಿನ್ನ ಕೈ ಹಾಕಿದಿ ಚೂಡಿ ಕಾಂತವ ಬೌಡಿ, ಹಾಕಿದಿ ಚೂಡಿ ಕಾಂತವ ಬೌಡಿ, ತಳಗ ಮಿಂಚತವ ಕೆಂಪ ತೊಡಿ. ಹುಡುಗಿ ನಿನ್ನ ಮೈ ಮೈ ತೋರ್ಸಕತ್ತಿ ನೈ ನೈ, ಸಂಧ್ಯಾ ಹಿಡ್ದ ಜಗ್ಗಲೆ ನಾ ನಿನ್ನ ಕೈ ಹಾಕಿದಿ ಚೂಡಿ ಕಾಂತವ ಬೌಡಿ, ಹಾಕಿದಿ ಚೂಡಿ ಕಾಂತವ ಬೌಡಿ, ತಳಗ ಮಿಂಚತವ ಕೆಂಪ ತೊಡಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರುತ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರುತ್ತೈತಿ, ನೆನಪ ಬರುತ್ತೈತಿ, ಮನದಾಗ ಏನೇನ ಆಗುತ್ತೈತಿ, ನೆನಪ ಬರುತ್ತೈತಿ, ಮನದಾಗ ಏನೇನ ಆಗುತ್ತೈತಿ.
ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆನ ಹುಡುಗಿ ನನ್ನ ಬಡಿವಾರಕ. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗಿ ನನ್ನ ಬಡಿವಾರಕ. ಬಂದತೇನ ನಿನಗ ಬಂದತೇನ ಊರನ ಸೊಕ್ಕ, ಹೊಂದತ್ನಾಗ ಕೈ ಕೊಟ್ಟಿ ನೀ ಎದಕ. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಹೊಂದತ್ನಾಗ ಕೈ ಕೊಟ್ಟಿ ನೀನು ಯಾಕ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡವರಕ ಕೊಟ್ಟೇನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಡಬರಕ ಕೊಟ್ಟೇನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ಪ್ರೀತಿಗೆ ಉರ್ಲ ಹಾಕೊಂಡ್ ಸಾಯಿ. ಸತ್ತರ ಸಾಯಿ, ನೀಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ.
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹತ್ತಿ ನಿನ್ನ ಸುಡತಿದ್ನ. ಲವರ್ ಸತಾಳಂತ ಆದ ಗುಂಗಿನಾಗ ಸಿಕ್ಕಂಗ ಕುತ್ತ ಕುಡಿತಿದ್ನ. ಲವರ್ ಸತಾಳಂತ ಆದ ಗುಂಗಿನಾಗ ಸಿಕ್ಕಂಗ ಕುತ್ತ ಕುಡಿತಿದ್ನ. ಏನ ಎತ್ತೇಳ ಗೆಳತಿ ನಿನ್ನ ಲೆಕ್ಕ, ಅಳಗಾಲ್ ಹಚ್ಚಿದಿ ಮೂವತ್ತು ಸಾವಿರ ರೊಕ್ಕ. ನಾಚಿಕಿ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ ಜೋಡಿ ಬಾಳಾಕ. ನಾಚಿಕಿ ಬರಬೇಕ ಬ್ಯಾರೆದವನ ಪ್ರೀತಿ ಮಾಡಾಕ ಜೋಡಿ ಬಾಳಾಕ.
ಅದಾಗದಲ್ಲಾಗ ಇಪ್ಪತ್ತಾರು ತಾಸು ನಡೀತೈತಿ ಅಜ್ಜನ್ ಪ್ರಸಾದ.
ನೀ ಯಾರು ತಾಯಿ? ಗಣಿ ಎಲ್ಲಮ್ಮ ದೇವಿಕ್ಕಿಂತ ದೊಡ್ಡಾಕಿ.
ನಾನು ಅದ ಮೂರನೇ ಮುತ್ಯನ್ ಪದ ಗಟ್ಟೆ ಹಿಡ್ದಕ್ಕೆ ಅದೀನಿ.
ಅಯ್ಯೋ, ನೀನಾ ನನ್ನ ಪ್ರೇಮದ ರತ್ನ? ಗಟ್ಟಿ ಹಿಡಿದ ಗುರುವಿನ ಪಾದ ಬೆಟ್ಟ, ಈಗ ನಂದ ನೀ ಮುಟ್ಟ ಹೃದಯ. ಆ ನಂತರ ಏನ ಆ ಹೃದಯ ಏನಂತೈತಿ ಕೇಳ, ಆ ನಂತರ ನನಗ ನಿನ್ನ ಉತ್ತರ ಹೇಳ.
ಅಯ್ಯೋ, ಇಂಥ ನನ್ ಮುತ್ತಿ ನಿನ್ನ ಹೃದಯ ಇಟ್ಕೊಂಡ್ಯಾ?
ಹೌದು, ಮತ್ತ ನೀ ಪುಟ್ಟಿ ಇರುವಾಗಲೇ ಈ ಪುಟ್ಟ ಹೃದಯದಲ್ಲಿ ನಿನ್ನನ್ನು ಇಟ್ಟು ಅನೇಕ ವರ್ಷಗಳಾತ ನನ್ನ ಚಿನ್ನ.
ಯವ್ವ, ನಾ ಹೆಂಗ್ ಮಾಡ್ಲಿ ಮತ್ ನಿನ್ ಮಾತಿಗೆ ಹೆಂಗ್ ಉತ್ತರ ಕೊಡ್ಲಿ ನಾನೀಗ?
ನೀ ಹೆಂಗಾರ ಮಾತಾಡ, ಅದು ನನಗ ಕಾಮಕಸ್ತೂರಿ ಹೂವು ಆಗ್ತೈತಿ. ನೀ ಬರೇ ಮನದಾಗ ಮಾತಾಡಿದ್ರ ಅದು ನನಗ ಮಲ್ಲಿಗೆ ಹೂವು ಆಕೈತಿ. ನೀನ್ ಈಗ ನನ್ನ ಕೈ ಹಿಡಿದ್ರ ಶಿವನಂತ ಮಗನ್ ಹಡ್ದ ಸಂಸಾರ ಮಾಡೋನು. ಹೆಂಗಂತಿ?
ಈಗಿರಾಕ ಮನಿ ಕೊಟ್ಟತ್ತಿಲ್ಲ ಮತ್ತ.
ಇರಾಕ್ ಮನಿ ಅಷ್ಟ ಯಾಕೆ ಲೇ ರತ್ನ? ಹತ್ತಾಕ ಕಾರ್ ಐತಿ, ಬಿತ್ತಾಕ ಹೊಲ ಐತಿ, ರೊಕ್ಕ ಒತ್ತಾಕ ತಿಜುರಿ ಐತಿ, ಮೆತ್ತನ ಬೆನ್ನಿ ಇಡಾಕ ಗಡಿಗೈತಿ, ಬಣ್ಣದ ಸೀರೆ ಉಡ ನನ್ನ ಹೃದಯ ಎಂಬ ಮಾಡಿ ಹತ್ತಾಕ ಭಾರವಾದ ಮೆಟ್ಟಿಲೈತಿ, ನಿನಗ ರಾತ್ರಿ ಹಾಲ ಕುಡಿಸ್ಯಾಕ ಬಂಗಾರದಂತ ಬಟ್ಟಲೈತಿ, ಮುಂದೆ ಹುಟ್ಟು ಕೂಸಿಗೆ ಜೊಟ್ಟಲಕ್ ರಿಕ್ಕ ಹಾಕಿ ಹಾಡಿ ಮಲಗಸಾಕ ನನ್ನ ಮನ್ಯಾಗ ಬೆಳಿ ತೊಟ್ಟಲೈತಿ.
ಅಯ್ಯೋ ರಾಮ, ನಿನ್ನ ಮಾತು ಕೇಳಿದ್ರೆ ಸುಂಟ್ರ ಗಾಳಿ ಬಂದ್ ಕಟ್ಟನ್ ಸೊಂಟದ ಮ್ಯಾಗ ಕುಂತಂಗ ಆಗೈತಿ. ಮತ್ ಇದ ಹರುಪಣ ಜಾಡ್ಸುರ್ ಬಾ.
ಮತ್ತ ಇದ ಹುರುಪ್ನ್ಯಾಗ ನಂದೊಂದ್ ಸ್ವಲ್ಪ ಹಿಡ್ಕೊಂಡ್ ಆನಂದ ಪಡಿಬಾಲ, ನಿನಗೂ ಆನಂದ ನನಗೂ ಆನಂದ.
ಏನ್ ಹಿಡ್ಕೋಬೇಕು?
ಕೈಯ.
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಗಗದಿ ಕಣ್ಣಾಕಿ ಕಗ್ಗ ಬಾಳೈತಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜಮಕಿ ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ಎಲ್ಲೈತ ನಿನ್ನ ಅರಮಾನಿ, ಯಾವರ ರಾಜನ ಮಗಳ ನೀ. ರಿಂಗ ಕಿವಿಯ ಜಮಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯ ಜಮಕಿ ಎಲ್ಲರ ತಂದೆಯ ಹುಡುಗಿ. ಜಾತ್ರೆಗ ತಿರುಗುನು ಚಂದನಕ, ಗೋಕಲಿ ಆಡೋನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೇನ, ನಿನಗ ಜಾತ್ರೆ ಮಾಡಿಸತೇನ. ಜಾತ್ರೆಗ ತಿರುಗುನು ಚಂದನಕ, ಜೋಕಾಲಿ ಆಡೋನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೀನ, ನಿನಗ ಜಾತ್ರೆ ಮಾಡಿಸತೇನ. ಕರೆ ಹೇಳ ಬರ್ತಿಲ್ಲ ನೀ, ನನಗ ಸಿಗತಿಲ್ಲ ನೀ, ಕರೆ ಹೇಳ ಇಲ್ಲ ನೀ ನನಗ ಸಿಗತಿಲ್ಲ ನೀ. ರಿಂಗ ರಿಂಗ ಕಿವಿಯಾಗ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಲಾ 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 ಲಾ.
ನಿನ್ನ ಸಲುವಾಗಿ ಅಳಗಲ ನನ್ನ ಜೀವನ, ಮೆಚ್ಚ ಬರತಿತ್ತ ಚಿಲ್ಲರ ಎಣ್ಣ, ಬಿಟ್ಟ ನಿಂತಿಯ ನೇನಂತು ಮಾನ, ಅದಕ್ಕ ನೋಡಾತಿ ದಿವಸಕ ಒಬ್ಬನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಮೆಂಬರನ, ಈ ಮೆಂಬರನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡುತ್ತಾರ ಮೆಂಬರನ, ಈ ಮೆಂಬರನ. ಶಬಾಸ್ ಲೇ ರಾಮ, ಹೆಂಗ್ ಹೋಗದ್ಲೇಪ್ಪ ಈ ಜಂಗಿ ಕುಸ್ತಿ?
ಇಲ್ಲಿ ನಿತ್ತು ಭಾಳ ಮಾತಾಡ್ಬ್ಯಾಡ್ಲಿ ಜಾಸ್ತಿ. ದೇವ್ರ ಪುಣ್ಯಲಿದ್ದ ಇವತ್ತು ನಾ ಹಿಡ್ದೇವ್ ಕುಸ್ತಿ. ಇವತ್ತಿದ್ದ ಚಲೋಲಿ ನಮ್ಮಿಬ್ಬರ ನಮ್ಮ ನಮ್ಮ ಮನ್ಯಾಗ ನಮ್ಮಿಬ್ಬರ ವಸ್ತಿ.
ಲೇ ರತ್ನ, ನೀ ಇವನು ಮುಟ್ಟಿ ನೀ ಕೆಟ್ಟಿ.